ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡೋ ಅಂತ ಈ ಗರಿಗರಿಯಾದ ಚಕ್ಲಿ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಜೊತೆಗೆ ಕರ್ಚಿಕಾಯಿ ಮಾಡೋದು ಕೂಡ ಶೇರ್ ಮಾಡ್ಕೊಳಕತ್ತೀನಿ ರೀ. ಎರಡು ರೆಸಿಪಿನ ಮೊನ್ನೆ ನನ್ನ ಲಾಗ್ ಚಾನಲ್ನಾಗ ನೋಡಿದ್ರು, ಹಬ್ಬದ ಲಾಗ್ನಾಗ ಶೇರ್ ಮಾಡಿರಿ ಚಕ್ಲಿ ರೆಸಿಪಿ ಅಂತ ಹೇಳಿದ್ರು ಭಾಳ ಜನ, ಹಾಗಾಗಿ ಶೇರ್ ಮಾಡಕತ್ತೀನಿ. ನೋಡ್ತಿರ್ಬೋದು ಏನು ಸಖತ್ತಾಗಿ ಬಂದವು ಚಕ್ಲಿ ಅಂತೇಳಿ, ಎಷ್ಟು ಕಲರ್ಫುಲ್ಲಾಗಿ ಪರ್ಫೆಕ್ಟಾಗಿ ಅಷ್ಟು ಪಳ್ಳಾಗಿ ಕ್ರಿಸ್ಪಿ ಕುರುಮ್ ಕುರುಮ್ ಅನ್ನಂಗೆ ಅಷ್ಟೆಲ್ಲ ಬಂದವ್ರಿ.
ಫೋಟೋ ತೆಗ್ಕೊಂಡು
ಇದು ಮಾಡೋದು ಹೆಂಗಂತೇಳಿ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ.
ಹಿಂಗಿಂದ ಕಾಯಿ.
ಈಗ ನೋಡಿರಿ, ನಾನು ಅಕ್ಕಿ ಹಿಟ್ಟಿಗೆ ಅಕ್ಕಿ ಚಕ್ಲಿಗೆ ಹಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ರೀ. ನಾನು ಈಗ ತೊಗೊಂಡಿನಲ್ಲ ಆ ಕಪ್ಪಿಲ್ಲ ನಾನು ಮೂರು ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ ರೀ. ಇದಕ್ಕೇನು ಚಕ್ಲಿ ಮಾಡೋಕೆ ಭಾಳ ಭಾಳ ಏನು ಬೇಕಾಗಿಲ್ಲ ರೀ, ಆ ಐಟಮ್ಸ್ ಭಾಳ ಏನು ಬೇಡ. ಸ್ವಲ್ಪ ಏನು ಪುಟಾಣಿ ಹಿಟ್ಟು ಅಂತೀವಲ್ಲ ಅದು, ಆಮೇಲೆ ಅಕ್ಕಿ ಹಿಟ್ಟು, ಸ್ವಲ್ಪ ಅರಶಿನ ಪುಡಿ, ಬಿಳಿ ಎಳ್ಳು, ಉಪ್ಪು, ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಇಲ್ಲ ಎಣ್ಣೆ, ಇಷ್ಟಿದ್ರೆ ಸಾಕು.
ಭಾಳ ಇರೋ ಪ್ಯಾಕೆಟ್ ಐತಿ, ಅದು ಓಪನ್ ಮಾಡಿ. ಇಲ್ಲ ಇಲ್ಲ ಹ್ಞೂ
ಈಗ ನೋಡಿರಿ, ನಾನು ಮೂರು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿನಲ್ಲ ರೀ, ಅದರಲ್ಲೇ ಒಂದು ಕಪ್ನಷ್ಟು ನಾನು ಪುಟಾಣಿ ಹಿಟ್ಟು ತೊಗೊಂಡೀನಿ ರೀ.
ಆಟ ಆಡತ್ತೀನಿ ಆಟ. ಮಾವ ಆಟ ಆಗ್ಬೋದ
ನೀವು ಕಡಲೆ ಹಿಟ್ಟು ಏನಂತೀರ ನೋಡಿರಿ, ನಾವು ಪುಟಾಣಿ ಹಿಟ್ಟು ಅನ್ನೋದು ಜಾಸ್ತಿ ಈ ಚಟ್ನಿಗೆಲ್ಲ ರುಬ್ಬಕ್ಕೆ ಹಾಕೋತೀವಲ್ಲ ಅದ್ರ ಪುಡಿ, ಅದರ ಹಿಟ್ಟು ನಾನು ಒಂದು ಕಪ್ ಅದನ್ನ ಹಾಕ್ಕೊಂಡೀನಿ.
ಹಬ್ಬ ಆತ ಹಬ್ಬ ನೋಡಿ ನಮ್ಮ ಮುಖಕ್ಕೆ ಬರಿ ಮಾಡ್ಬರಿ.
ಜೊತೆಗೆ ಈಗ ಸ್ವಲ್ಪ ಅರಿಶಿನ, ಆಮೇಲೆ ಉಪ್ಪು, ಆಮೇಲೆ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು, ಸ್ವಲ್ಪ ಅಲ್ರಿ ಸ್ವಲ್ಪ ಜಾಸ್ತಿನೇ ಹಾಕೋರಿ, ಆವಾಗ ಚಕ್ಲಿ ಒಳಗೆ ಭಾಳ ಚಂದ ಕಾಣ್ತವೆ ಚಕ್ಲಿ. ನೋಡಿದ್ರಲ್ಲ ನೀವು ನಾನು ಮಾಡಿದಾಗ ಹೆಂಗಾಗ್ಯಾವ ಅಂತೇಳಿ, ಆ ರೀತಿಯಾಗಿ ಬರ್ತವೆ. ಬಿಳಿ ಎಳ್ಳು ಹಾಕೋರಿ. ಆಮೇಲೆ ಖಾರ ಪುಡಿ, ಖಾರ ಹೆಂಗಿರ್ತೋ ಅದನ್ನು ನೋಡ್ಕೊಂಡು ಹಾಕೋರಿ.
ಏಯ್ ಯಾಕ
ನಿಮ್ಗೆ ಖಾರ ಆಗಿ ಸ್ವಲ್ಪ ಸ್ಪೈಸಿಯಾಗೇ ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ನಾನು ಒಂದು ಒಂದು ಲಿಮಿಟಲ್ಲಿ ಹಾಕ್ಕೊಂಡೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ನಾನು ಸ್ವಲ್ಪ ಎಲ್ಲೋ ಜಾಸ್ತಿ ಹಾಕ್ಕೊಂಡೀನಿ ರೀ, ಸ್ವಲ್ಪ ಕಲರ್ ರೆಡ್ಡಾಗಿ ಬೇಡ, ಎಲ್ಲೋ ರೀತಿ ಇದು ಇದು ಸ್ವಲ್ಪ ಡಿಫ್ರೆಂಟಾಗಿ ಕಲರ್ ಮಾಡೋಣ ಹಬ್ಬಕ್ಕೆ ಅಂತೇಳಿ ನಾನು ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಕೊಂಡೀನಿ, ಖಾರ ಕಡಿಮೆ ಹಾಕ್ಕೊಂಡೀನಿ. ನಿಮ್ಗೆ ಯಾವ್ದು ಬೇಕೋ ನಿಮ್ಗೆ ಟೇಸ್ಟ್ ತಕ್ಕಂಗೆ ನೀವು ಅರಿಶಿನ ಜಾಸ್ತಿ ಅಥವಾ ಖಾರ ಹಾಕ್ಕೊಂಡು ನೀವು ಮಾಡ್ಕೋಬೋದು ರೀ. ಆ ಥರ ಹಾಕ್ಕೊಂಡ್ರೆ ಚಂದ ಇರ್ತಾವೆ ನೋಡೋಕೆ, ರುಚಿಯಾಗಿರ್ತವೆ. ಈ ಥರ ಮಾಡಿದ್ರು ಇದು ಒಂಥರ ಡಿಫ್ರೆಂಟ್ ಚಕ್ಲಿ ಕಾಣುತ್ತೆ. ಎಲ್ಲರೂ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಇನ್ನೂ ಖುಷಿ ಕೊಡ್ತೈತಿ, ನಾವು ಏನೋ ಒಂದು ಮಾಡಿದ್ವಿ ಅಂತೇಳಿ. ಹಂಗೆ ಈಗ ನೋಡ್ತಿರ್ಬೋದು, ಅದಿಷ್ಟು ಹಾಕಿಂದ ಸ್ವಲ್ಪ ತುಪ್ಪನ ಅಥವಾ ಎಣ್ಣೆನ, ಬೆಣ್ಣೆ ಇದ್ದರೆ ಬೆಣ್ಣೆನ ಬಿಸಿ ಮಾ ಕಾಯಿಸ್ಕೊಂಡು ಬಂದು ಈ ಹಾಕ್ಕೋಬೇಕ್ರಿ ಹಿಟ್ಟಿಗೆ. ಹಾಕೊಂಡು ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊರಿ ಹಿಟ್ಟೊಳಗೆ, ಯಾಕಂದ್ರೆ ಸುಡ್ತಿರ್ತೈತಿ, ಹುಷಾರಾಗಿ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ ಹಾಕಿ ಮಿಕ್ಸ್ ಮಾಡಿರಿ. ಮಾಡಿ ಇದಕ್ಕೆ ಇನ್ನೊಂದು ಏನು ಗೊತ್ತು ರೀ, ನಾ ಹಿಟ್ಟೇನು ಕಲ್ಸಿದ್ನಲ್ಲ ಇದು ಬಿಸಿನೀರಲ್ಲಿ ಕಲ್ಸೀನಿ, ತಣ್ಣೀರಲ್ಲಿ ಕಲ್ಸಕ್ಕೆ ಹೋಗ್ಬೇಡ್ರಿ. ನೀರನ್ನ ಬಿಸಿ ಮಾಡ್ಕೊಂಬಂದು ಕಲಸ್ಕೋರಿ, ಅವಾಗ ಚಕ್ಲಿ ಪರ್ಫೆಕ್ಟಾಗಿ ಬರ್ತೈತಿ. ನಾನು ಬಿಸಿನೀರು ಹಾಕಿ ಮಾಡಿದ್ದೆ, ಅದು ಅಷ್ಟು ಪರ್ಫೆಕ್ಟಾಗಿ ಬಂದಿರೋದು ನೋಡಿರಿ. ಹಿಟ್ಟು ಈ ಅದಕ್ಕೆ ನಾನು ರೆಡಿ ಮಾಡ್ಕೊಂಡೀನಿ.
ಈಗ ನೋಡ್ರಿ, ಹಿಟ್ಟು ಹಿಟ್ಟು ತೊಗೊಳ್ಬೇಕು ಹಿಟ್ಟು. ಇಲ್ಲಿ ಇದು ಚಕ್ಲಿ ಮೇಕರಿಗೆ ಸ್ವಲ್ಪ ಎಣ್ಣೆ ಸವರಿ ಇದನ್ನು ಇದಕ್ಕೆ ಹಾಕ್ಕೊಳೋದು. ಹಾಕ್ಕೊಂಡು ಇದು ಇರುತ್ತಲ್ಲ ಒತ್ತದು, ಇದಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೋಬೇಕು.
ಇನ್ನು ಒಟ್ಟು ಬೆಳ್ಳಿ
ಹ್ಞೂ
ಮಮ್ಮಿ, ಚಾಚೆಲ್ಲ ತಲ್ಲಿ ಮನಿಂದ, ಎಲ್ಲಾನು ತಲ್ಲಿ ಮನಿಂದ.
ಹ್ಞೂ
ಆಮೇಲೆ ಎಣ್ಣೆ ವಾತಿ ಬೇಕಾ?
ಹ್ಞೂ ಹ್ಞೂ
ಹ್ಮ್. ಆಮೇಲೆ ಸಂತಿ ತಿನ್ನತೆ.
ಹ್ಞೂ
ಅವವ.
ಹ್ಞೂ
ಆಮೇಲೆ ಕಿತ್ತು ತಗೋ.
ಹಾಂ, ಈಗ ನೋಡಿರಿ, ಇವನ್ನ ಫ್ರೈ ಮಾಡಾಕತ್ತೀನಿ ಚಕ್ಲಿನ.
ಕಿತ್.
ನಾಲ್ಕು ನಾಲ್ಕು ಮೂರು ಮೂರು ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಆಗುತ್ತೆ. ಪೂರ್ತಿ ಒಂದು ಸೈಡ್ ಕಲರೆಲ್ಲ ಚೇಂಜ್ ಆದಮೇಲೆ ಈ ಥರ ಮತ್ತೆ ಹೊಳ್ಳಿಸಿ ಹಾಕಬೇಕು ನೋಡಿರಿ. ಈ ಥರ ಅದು ಪೂರ್ತಿ ಇದು ನೊರೆ ನೊರೆ ಏನು ಬರತೈತಲ್ಲ, ಅದು ಕಡಿಮೆ ಆಗೋವರೆಗೆ ಫ್ರೈ ಮಾಡಬೇಕು. ಈಗ ನಾವು ಒಂದು ಸರಿ ಟ್ರೈ ಫ್ರೈ ಮಾಡಾಕಿ ನೋಡಿರಿ, ಏನು ಮಸ್ತಾಗಿ ಬಂದವು, ಅಷ್ಟೇ ಪಳ್ಳಾಗ್ಯಾವು ಅಂದರು. ಈಗ ಮಾಡಿದ್ರೆ ಮುರಿಬೇಕು ಅದು. ಬ್ಯಾಡ್ರಿ ದೇವ್ರಿಗೆ ಅಂತೇಳಿ ಮುರಿಯಲ್ಲ ನಾನು ಈಗ ಇದಕ್ಕೆ ನೋಡಿರಿ. ಹ್ಞೂ
ಟೈಮ್ ನೋಡ್ರಿ, ಕರೆಕ್ಟ್ ಹನ್ನೆರಡು ಆತು. ಮಧ್ಯಾಹ್ನ ಹನ್ನೆರಡು ಅಲ್ರಿ, ರಾತ್ರಿ ಹನ್ನೆರಡು. ಈ ಹುಡುಗ ನೋಡ್ರಿ ಮಕೋ ಅಂತಂದ್ರೆ ಇಲ್ಲಿ ಚಕ್ಲಿ ಅನ್ಸಾಕತ್ತಾನ ರೀ. ಅವ್ರ ಮಮ್ಮಿ ಚಕ್ಲಿ ಮಾಡತ್ತಾಳ, ನಾ ಮಾಡಿ ನೋಡ್ರಿ ದೊಡ್ಡ ದೊಡ್ಡ ಚಕ್ಲಿಗಳನ್ನ ಕರೆ ಆಗತ್ತವ್ರಿ. ಮೇಡಮ್ ಅವ್ರು ಮುಗಿತೇನ್ರಿ?
ಹ್ಞೂ
ವಾ, ಸೂಪರ್ ಕಾಣಕತ್ತಾವಲ್ಲ.
ಕಾಣಕತ್ಯಾವ.
ಹ್ಞೂ.
ಹ್ಞೂ
ಆಯ್ತು, ನಿಜವಲ್ಲ ನಾವು ಮಾಡಿರೋದನ್ನ.
ನಾವು ಶಮದ ಗೂಡಲ್ಲಿ ಮೊದಲನೇ ವರ್ ವರಮಹಾಲಕ್ಷ್ಮಿ ಹಬ್ಬ ಮಾಡಾಕತ್ತೀವಿ.
ಪಪ್ಪ ಪಪ್ಪ, ದೊಡ್ಡ ದೈತ್ಯಲ್ಲದಿ ತೋರಿಸಿಲ್ಲ.
ಹಾಂ. ಹ್ಞೂ, ತೋರ್ಸಿನಪ್ಪ.
ದೊಡ್ಡ ತೋರ್ಸ್ಬೇಕಂತ ತೋರ್ಸ.
ಏ, ದೊಡ್ಡದೈತೆ ನೋಡ್ರಿ, ತೋರಿಸ್ತೀನಿ ನೋಡಿ ಇಲ್ಲಿ. ಹ್ಞೂ, ಆದ್ರೆ ಅಲ್ಲಿ ಕರೆ ತೋರಿಸು, ಕಲರ್ಫುಲ್ಲಾಗಿ ಬಂದಲ್ಲ. ವಾ, ಸೂಪರ್. ನನಗಂತೂ ಭಾಳ ಖುಷಿ ಆತ್ರಿ. ನನ್ನ ಹೆಂಡತಿ ಫಸ್ಟ್ ಟೈಮ್ ಇಷ್ಟು ಅಡುಗೆ ಈ ಥರ ಎಲ್ಲ ಕಲ್ತು ಬಿಟ್ಟಾಳು ಈಗ.
ಮಮ್ಮಿ ಆತಿಲ್ಲ.
ನೋಡ್ರಿ ಚಕ್ಲಿ ಎಷ್ಟು ಮಸ್ತಾಗಿ ಬಂದವು ಅಂತೇಳಿ ಈ ಥರ ಫ್ರೈ ಮಾಡ್ಕೋಬೇಕು. ನೆನ್ಪಿಟ್ಕೋರಿ, ಚಕ್ಲಿನ ಯಾವತ್ತೂ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಬಿಡ್ರಿ, ಬೇಗ ಕಪ್ಪಾಗ್ಬಿಡ್ತಾವೆ ಚಕ್ಲಿ, ಒಳಗಡೆ ಹಸಿ ಹಸಿ ಅನ್ನಿಸ್ತಾವು. ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊರಿ.
ಫೋಟೋ
ಒಂದು ಕಡೆ ಪೂರ್ತಿ ಕಲರ್ ಚೇಂಜ್ ಆದಮೇಲೆ ಮತ್ತೊಂದು ಕಡೆ ಟರ್ನ್ ಮಾಡಿಕೊಂಡು ಅಲ್ಲಿಯೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಭಾಳ ಹೊತ್ವರೆಗೆ ಫ್ರೈ ಮಾಡ್ಕೊರಿ, ಅವಾಗ ಪರ್ಫೆಕ್ಟಾಗಿ ಬರ್ತಾವು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಚಕ್ಲಿ ಎಷ್ಟು ಗರಿಗರಿ ಬಂದಿದ್ವಪ್ಪ ಅಂದ್ರೆ ನಾವು ಲಕ್ಷ್ಮಿಗೆ ನೈವೇದ್ಯಕ್ಕೆ ಇಟ್ಟಿದ್ದು ಎರಡು ದಿನ ವೇಟ್ ಮಾಡಿದ್ರೆ ಹಾಗೆ ಹೊರಗಡೆ ಇದ್ದಿದ್ದು ಹಾಗೆ ಇದ್ದು, ಮೆತ್ತಗಾಗಿದ್ದಿಲ್ಲ. ಅಷ್ಟು ಗರಿಗರಿಯಾಗಿ ಬಂದಿರೋಂಥ ಚಕ್ಲಿ ಅದು.
ಕರ್ಜಿಕಾಯಿ ಮಾಡಾಕತ್ತೀವಿ ರೀ ಸೋಸ್ಲ.
ಇಷ್ಟು ಮಾಡೀವಿ, ಬಡ ಬಡ ಇಷ್ಟು ಮಾಡ್ಕೋಬೇಕು. ಕರ್ಚಿಕಾಯಿ ಚಕ್ಲಿ, ಅದು ಕರ್ಚಿಕಾಯಿ ಯಾಕೆ
ಹ್ಞೂ ನಾನೇನು ಕಾಣಲ್ಲ, ಯಾರೇ ಬಂದಾರ ಅಂತಂದು.
ಯಜಮಾನ್ರು ನೋಡ್ರಿ ಎಲೆ ಹಾಕಿದ್ದು, ನಾನು ಕಾಣಕತ್ತಿಲ್ಲ.
ಸ್ನೇಹಿತರೆ, ಈಗ ಕರ್ಚಿಕಾಯಿನ ನಾವು ಎಷ್ಟು ಸುಲಭವಾಗಿ ಮಾಡ್ಕೋಬೋದಪ್ಪ ಅಂದ್ರೆ ಭಾಳ ಹೊತ್ತು ಕುಂದ್ರದ ಬೇಡ್ರಿ. ಸುಸ್ಲ ಮಾಡೋದಂತೂ ಈಸಿಯಾಗಿ ಮಾಡ್ತೀವಿ ನಾವು. ಹಾಗಾಗಿ ನಾವು ತಡ ಮಾಡಲ್ಲ, ಯಾವುದೇ ಅಡುಗೆ ಆಯ್ತು ಪಟ ಪಟ ಮಾಡ್ಕೊಂಬಿಡ್ತೇವೆ ಒಂದು ಎರಡು ತಾಸ್ನ್ಯಾಗ. ನಾವು ಎಲ್ಲನ ರಾತ್ರಿನೇ ಮಾಡಿದ್ವಿ ಹಬ್ಬಕ್ಕೆ ಎಲ್ಲ ರೆಸಿಪಿನ. ಏನು ಈ ಕರ್ಚಿಕಾಯಿ ಮಾಡುವಾಗ ಸುಸ್ಲಾನ ರೀ, ಸುಸ್ಲ ಏನು ಮಾಡ್ತೀವಿ ಮಾಮೂಲಿಯಾಗಿ ನಾವು ಹಿಟ್ಟು ಸಪ್ರೇಟಾಗಿ ಏನದು ಮಿಕ್ಸಿ ಮಾಡ್ಕೊಳ್ಳೋದು, ಆಮೇಲೆ ಅದಕ್ಕೆ ಬೆಲ್ಲ ಕೂಡ್ಸೋದು, ಅದೆಲ್ಲ ಮಾಡ್ಕೊಂಡ್ರೆ ಟೈಮ್ ಜಾಸ್ತಿ ಹಿಡಿತೈತಿ. ಹಂಗೆ ಮಾಡೋದು ಬೇಡ. ನೀವು ಬೆಲ್ಲ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದು ಆದರೂ ತಗೋರಿ, ಇಲ್ಲ ಬೆಲ್ಲದ ಪುಡಿ ಆದರೂ ತೊಗೊಳ್ರಿ. ಅದಂತೂ ಇರುತ್ತೆ ಮಾಮೂಲಿಯಾಗಿ. ನೀವು ಪುಟಾಣಿ ಏನು ಮಿಕ್ಸಿ ಮಾಡ್ತೀರಲ್ಲ, ರುಬ್ಕೋತೀರಲ್ಲ, ಆವಾಗ ಬೆಲ್ಲನ ಅದಕ್ಕೆ ಸೇರಿಸ್ಬಿಡ್ರಿ. ಸೇರಿಸಿ ಅದಕ್ಕೆ ಏನೇನು ಸ್ವಲ್ಪ ಫ್ಲೇವರ್ ಬರೋಕೆ ಏಲಕ್ಕಿ ಹಾಕಿರಿ ಒಂದು ಅಥವಾ ಎರಡು, ಬೆಲ್ಲ ಮತ್ತು ಪುಟಾಣಿ ಎರಡು ಎಲ್ಲನ ಹಾಕಿ ಮಿಕ್ಸಿ ಮಾಡಿಬಿಟ್ರೆ ಪರ್ಫೆಕ್ಟಾಗಿ ಸೂಸ್ಲ ರೆಡಿ ಆಗ್ಬಿಡ್ತೈತೆ ರೀ. ಬೇಗ ಆಗ್ಬಿಡ್ತೈತೆ ಎಲ್ಲ. ಮೂರು ಕುತ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಅವನ್ನೆಲ್ಲ ಮಿಕ್ಸ್ ಮಾಡ್ಕೊತ ಕೂತ್ರೆ ಅದು ತಡ ಆಗುತ್ತೆ. ಹಂಗಾಗಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಬಿಡಿರಿ ಎಲ್ಲನ. ಅದಾದಮೇಲೆ ನೀವು ಸೂಸ್ಲಾಕ ಮಾಮೂಲಿಯಾಗಿ ಮತ್ತೆ ಹಾಕ್ತೀವಲ್ಲ, ಸ್ವಲ್ಪ ಎಳ್ಳು ಅದೆಲ್ಲ ಹಾಕ್ತಿರಲ್ಲ, ಕೊಬ್ಬರಿ ತುರಿ ಎಳ್ಳು ಅದನ್ನೆಲ್ಲ ಆಮೇಲೆ ಮಿಕ್ಸಿ ಮಾಡಿ ತಗೊಂಡಿಂದ ಅದೆಲ್ಲ ಹಾಕ್ಕೊಂಡ್ಬಿಟ್ರೆ ಸೂಸ್ಲ ರೆಡಿ ಆಗಿಬಿಡ್ತೈತೆ ರೀ. ಆವಾಗ ಆ ಸೂಸ್ಲಾನ ಹೆಂಗೆ ಘಮ ಘಮ ಅಂತಿರ್ತೈತೆ ಗೊತ್ತು ರೀ, ತಿಂದ್ರೆ ಬಾ ತಿಂತಾನೆ ಇರ್ಬೇಕು ಅನ್ಸಿತ್ತು. ಕರ್ಚಿಕಾಯಿನ ನಮ್ಮ ಮನೆಗೆ ಬಂದಂಥ ಅತಿಥಿಗಳು, ನಮ್ಮ ಅಜ್ಜಿ ನಮ್ಮವ್ವ ಇಷ್ಟಪಟ್ಟು ತಿಂದರು ಕರ್ಚಿಕಾಯಿನ, ಅಷ್ಟು ಚಲೋ ಆಗ್ಯಾವ ಅಂತೇಳಿ. ಅಷ್ಟು ಮಸ್ತಾಗಿ ಮಾಡಿದ್ವಿ ಅಷ್ಟು ಕಡಿಮೆ ಸಮಯದೊಳಗೆ. ನೀವೂ ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿರಿ ಕರ್ಚಿಕಾಯಿನ. ಹಾಗೆ ಅದನ್ನು ನಾನು ಬೇಗ ಬೇಗ ತುಂಬಾಕತ್ತಿದ್ದೆ, ಯಜಮಾನ್ರು ಎಲೆ ಹಾಕ್ಕೊಡಕತ್ತಿದ್ರು. ಅಷ್ಟು ನಮ್ಗೆ ಹೆಂಗೆ ಗೊತ್ತು ರೀ, ಟೈಮ್ ನೋಡಿ ಅಂದ್ರೆ ಎಮರ್ಜೆನ್ಸಿ ಅಡುಗೆಗಳನ್ನೆಲ್ಲ ಮಾಡ್ತೀವಿ ನಾವು ಒಬ್ಬರೇ. ಓವರ್ ನೈಟ್ ಕೂತ್ಕೊಂಡು ಹಬ್ಬದ ಅಡುಗೆ ಮಾಡಿದ್ವಿ ನಾವು ಗಂಡ ಹೆಂಡತಿ ಸೇರಿ. ಶೇಪ್ ಹೆಂಗಾದ್ರೂ ಹಾಕಿದರೂ ಕೂಡ ನಾವು ತುಂಬ ಜಾಣರದ್ವಿ, ತುಂಬಿಡ್ತೀವಿ. ಅವರೇ ಹೆಂಗೆ ಬೇಕು ಹಂಗೆ ಎಲೆ ಹಾಕ್ಕೊಟ್ರು. ರುಚಿ ಮಾತ್ರ ಪರ್ಫೆಕ್ಟಾಗಿ ಬಂದಿರ್ತಾವೆ ರೀ.
ಈಗ ನೋಡ್ರಿ ಕರ್ಚಿಕಾಯಿ ಕರಿಯಾಕತ್ತೀನಿ.
ಅವೇನಾಗಿಲ್ಲ, ಸ್ವಲ್ಪ ನೀರು ಬಿದ್ದಿಲ್ಲ, ಏನಾಗಿಲ್ಲ.
ಯಾ ಅವೇನು ಅವೇನು ತಂದಿಲ್ಲ, ಅಲ್ಲೇ ಅದಾವು. ಫಸ್ಟ್ ಹಿಂಗೆ ಕರ್ಕೊಂಬಿಡ್ತೀನಿ.
ಹ್ಞೂ
ಯಜಮಾನ್ರು ನಾ ಸ್ವಲ್ಪ ನೀರು ಚೆಲ್ಬಿಡ್ರಿ ಮಾಡಿದ ಕರ್ಚಿಕಾಯಿ ಮೇಲೆ, ಹಾಗಾಗಿ ಅವರ ಫ್ಯಾನ್ ಗಾಳಿಗೆ ಇಟ್ಟೀನಿ ರೀ.
ಚಕ್ಲಿ ಕರ್ದಿಗೆ ಎಣ್ಣೆನೆ.
ಹ್ಞೂ.